ಹಾಂ ಹಾಂ ಹಾಂ
ಓಕೆ, ಏನಾದರೂ ಬೇರೆ ಏನಾದರೂ ಇನ್ಫಾರ್ಮೇಷನ್ ಇದೆಯಾ?
ಇನ್ಫಾರ್ಮೇಷನ್ ಅಂದರೆ ಅದೇ ಮೇಡಮ್, ಏನಂತಂದರೆ ಈ ಇವೆಂಟ್ ಬಂದು ಪರ್ಟಿಕ್ಯುಲರಾಗಿ ನಾವು ಸಂಕ್ರಾಂತಿಗಲ್ವ ಮಾಡ್ತಿರೋದು.
ಹ್ಞೂ ಹ್ಞೂ ಓಕೆ.
ಈ ದನಗಳಿಗೆ, ಹಸುಗಳಿಗೆ ಮತ್ತು ಕೋಳಿ ಕುರಿಗಳಿಗೆ ಅವುಗಳಿಗೆ ಸ್ವಲ್ಪ ಚೆನ್ನಾಗಿ ಮೇಕಪ್ ಮಾಡಬೇಕು.
ಹ್ಞೂ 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 ಯಾರು ನೀವು?
ಅನಿಲ್ ಅಂತ ಹೇಳಿದ್ನಲ್ಲ ಮೇಡಮ್.
ಹಾಂ, ಓಕೆ. ನೀವು ಫಸ್ಟು ನಿಮ್ಮದು ಬ್ರೈನ್ ಸರಿಯಾಗಿದೆಯಾ ಅಂತ ಹಾಸ್ಪಿಟ್ಲ್ ಹೋಗಿ ಚೆಕ್ ಮಾಡಿಸಿ. ಓಕೆ.
ಯಾವ ಯಾವ ಕಡೆ, ರೈಟ್ ಸೈಡಾ ಲೆಫ್ಟ್ ಸೈಡಾ?
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.
Hello.
Hello ಮೇಡಮ್, ಯಾರಿದು ರಾಧಿಕಾ ರಾವ್ ಅವರ ಮಾತಾಡೋದು?
ಹಾಂ, ಹಲೋ. ಹೌದು
Makeup artist.
ಹೌದು.
ಮೇಡಮ್, ನಾನು ಅನಿಲ್ ಅಂತ ಮಾತಾಡ್ತಾ ಇರೋದು ಇಲ್ಲಿ ಮಲ್ಲೇಶ್ವರಮಿಂದ.
ಓಕೆ.
ಹಲೋ.
ಹಾಂ, ಹೇಳಿ ಹೇಳಿ.
ಹಾಂ ಮೇಡಮ್, ನಿಮ್ಮದು ಇದ್ರದ್ದು ರೇಟ್ ಕಾರ್ಡ್ ಬರುತ್ತಲ್ಲ ಮೇಡಮ್, ನೀವು ಮೇಕಪ್ ಹಾಂ
ಸಾರಿ, ನಂದು ಹಾಂ ಹೌದೌದು. ಹಾಂ,
ಹಾಂ ನೀವು ಬರೀ ಯಾವ ಯಾವ ಥರ ಮೇಡಮ್ ನೀವು ಮೇಕಪ್ ಅಂತಂದರೆ ಈಗ ಮದುವೆಗಳದ್ದು ಯಾವ ಯಾವ
ಹೌದೌದು. ಬ್ರೈಡಲ್ಸು, ನಾನ್ ಬ್ರೈಡಲ್ಸು, ಪಾರ್ಟಿ, ಎಂಗೇಜ್ಮೆಂಟು ಮತ್ತು ಗ್ರೂಮ್ ಮೇಕಪ್.
ಹಾಂ ಹಾಂ ಓಕೆ, ಇವೆಂಟ್ಗಳೆಲ್ಲ ಮಾಡ್ತೀರಾ ಅಲ್ವಾ?
ಹೌದೌದು.
ಓಕೆ, ಏನು ಚಾರ್ಜ್ ಮಾಡ್ತೀರಾ ಮೇಡಮ್?
ಹಾಂ, ಅಂದರೆ ಅದು ಡಿಪೆಂಡ್ಸ್, ಅಂದರೆ ಯಾವ ಇವೆಂಟು ಯಾರಿಗೆ ಅಂದರೆ ಅದು ಡಿಪೆಂಡ್ಸ್ ಆಗುತ್ತೆ. ನಿಮಗೆ ನಿಮ್ಮ ಹೆಸರೇನಂದ್ರಿ? ಅನಿಲ್ ಅಂತಲ್ವಾ?
ಹೌದು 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 ಹೌದು.
ಓಕೆ.
ಹ್ಞೂ ಅದೇ ಈಗ ಏನು ಚಾರ್ಜ್, ಯಾವ ಥರ, ಯಾವ ಟೈಪು, ಇಲ್ಲ ಲಮ್ಸಮ್ ಮಾತಾಡ್ತೀರೋ ಅಥವಾ ಯಾವ ಟೈಪು ನೀವು ಇದು ಮಾಡ್ತೀರ?
ಅಂದರೆ ಯಾವ ಇವೆಂಟ್ ಅಂತ ಹೇಳ್ಬೋದಾ?
ಈಗ ಜನವರಿ ಫೋರ್ಟೀನ್ತು ಆ್ಯಕ್ಚುಲಿ ಏನಂತಂದರೆ ತುಂಬ ದೊಡ್ಡ ಮಟ್ಟದಲ್ಲಿ ಒಂದು ಇವೆಂಟ್ ಮಾಡ್ತಾಯಿದ್ದೀವಿ ನಾವು.
ಓಕೆ ಓಕೆ
ನಮ್ಮದು ಬಜೆಟೇ ಇರೋದು ಬಂದು ಒಂದು ಎಪ್ಪತ್ತರಿಂದ ಎಂಬತ್ತು ಲಕ್ಷ.
ಓಕೆ.
ಸೊ ಅದಕ್ಕೇ ನೀವು ಒಂದು ಕೊಟೇಶನ್ ನನಗೆ ಕೊಟ್ಟರೆ
ಹ್ಞೂ ಹ್ಞೂ
ನಾನು ಮೂರ್ನಾಲ್ಕು ಜನ ಹತ್ರ ತೊಗೊಂಡಿದ್ದೀನಿ.
ಓಕೆ, ಅಂದರೆ ಮಾಡೆಲ್ಸ್ಗಳಿಗಾ?
ಹಾಂ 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 ಒಂದು ಲೆಕ್ಕಾಚಾರ ಅದೇ ಥರ ಅಂತ ಅಂದ್ಕೊಳ್ಳಿ.
Okay okay.
Okay,
ನನಗದು ಅಂದರೆ ಅವ್ರದ್ದು full make over, hair style ಮತ್ತು ಮೇಕಪ್ ಎರಡೂ ಬೇಕಾ?
ಹೇರ್ ಸ್ಟೈಲ್ ಅವ್ರದ್ದು ಯಾರ್ದು ಇರೋದಿಲ್ಲ,
Okay,
general Only makeup.
only makeup.
ಏನಂತಂದರೆ ಮೇಡಮ್, ನೀವು ಇದುವರೆಗೂ ಯಾವ ಥರ ಮಾಡಿದಿರೋ ಗೊತ್ತಿಲ್ಲ, ಬಟ್ ಇದರಲ್ಲಿ ಮಾತ್ರ ನಿಮ್ಮದು ನೆಕ್ಸ್ಟ್ ಲೆವೆಲ್ಗೆ ನಿಮ್ಮ ಹೆಸರು ಹೋಗುತ್ತೆ.
ಓಕೆ
ಎಲ್ಲ ಮೀಡಿಯಾದವರು ಬರ್ತಾರೆ, ಪಬ್ಲಿಕ್ಕಿಗೂ ತುಂಬ ಇರ್ತಾರೆ.
okay. ನಿಮಗೆ ಎಲ್ಲಿಂದ ಸಿಕ್ತು ನನ್ನ ನಂಬರು?
ಮೇಡಮ್, ನಮ್ಮ ಸ್ನೇಹಿತರೊಬ್ಬರು ಕುಮಾರ್ ಅಂದ್ಬಿಟ್ಟು ಯಾರೋ ಮಂಗಳೂರವ್ರ ಹತ್ರ ನಿಮ್ಮ ನಂಬರ್ ಇಸ್ಕೊಂಡು ಕೊಟ್ಟರು.
ಹೌದಾ? ಓಕೆ.
ಹಾಂ, ಅವರು ಮಾತಾಡ್ತಿದ್ದಿದ್ದು ಲ್ಯಾಂಗ್
ನನಗೆ ಅದು ಈವೆಂಟ್ದು ಸ್ವಲ್ಪ ಇನ್ವಿಟೇಷನ್ ಕಳಿಸ್ತೀರಾ?
ಇನ್ವಿಟೇಷನ್ ಮೇಡಮ್ ಇವತ್ತು ಪ್ರಿಂಟ್ ಆಗ್ತಾ ಇದೆ, ಅದಕ್ಕೆ ಎಲ್ಲದೂ ಈಗ ನೀವು ಓಕೆ ಅಂತಂದರೆ ನಿಮ್ಮದು ಸೇರಿಸಿ ಇನ್ವಿಟೇಷನ್ ಪ್ರಿಂಟ್ ಮಾಡಿಸೋಣ ಅಂತ ನಾವು ಇದು ತಗೋತಾ ಇದ್ದೀವಿ.
ಓಕೆ, ನನಗೆ ಅದು ಕರೆಕ್ಟಾಗಿ ಲೊಕೇಶನ್ನು, ಆಮೇಲೆ ಅಂದರೆ ಯಾವುದು ಈವೆಂಟು ಮತ್ತು ಎಷ್ಟು ಮಾಡೆಲ್ಸ್ ಇದ್ದಾರೆ ಮತ್ತು ಅದರದ್ದು ಇವೆಂಟಿದ್ದು ಸ್ವಲ್ಪ ಇನ್ ಇನ್ಫಾರ್ಮೇಷನ್ ಕೊಟ್ಟರೆ ನಾನು ನನಗೆ ವಾಟ್ಸಪ್ ಮಾಡಿ, ನಾನು ಹೇ ನನ್ನ ಎಂತ ಏನು ಚಾರ್ಜಸ್ ಅಂತ ನಾನು ನಿಮಗೆ ಕರೆಕ್ಟಾಗಿ ಹೇಳ್ತೀನಿ.
ಹ್ಞೂ ಹ್ಞೂ
ಓಕೆ ಓಕೆ.
ಓಕೆ, ಬಟ್ ರೀಸ್ನಬಲ್ ಆಗಿ ನೀವು ನಮಗೆ ಮಾಡಿಕೊಡ್ಬೇಕು.
ಓಕೆ, ಸರಿ ಆಯಿತು.
ಓಕೆನಾ?
ಮೇಕಪ್ಸ್ ಮಾತ್ರ ಅಷ್ಟೇ ಅಲ್ವಾ? ಮೇಕಪ್ ಅಷ್ಟೇ ಅಲ್ವಾ?
ಕಾಸ್ಟ್ಯೂಮು ಇದೆ ನಿಮ್ಮಲ್ಲಿ?
ಇಲ್ಲ ಇಲ್ಲ, ಕಾಸ್ಟ್ಯೂಮ್ ಇಲ್ಲ.
ಹಾಂ, ಹೌದಾ?
ಓನ್ಲಿ ನಾವು ಬರೀ ಮೇಕಪ್ ಮತ್ತು ಹೇರು.
ಓಕೆ ಓಕೆ ಇದುವರೆಗೂ ನೀವು ಎಲ್ಲೆಲ್ಲಿ ಮಾಡಿದ್ದೀರಾ ಅಂತ ಏನಾದರೂ ನಾನು ಒಂದು ರೆಫರೆನ್ಸಿಗೆ ತಿಳ್ಕೊಬೋದು?
ಹಾಂ, ನಾನು ಇದು ಪೋರ್ಟ್ಫೋಲಿಯೋ ಶೂಟ್ಸ್ ಮಾಡಿದ್ದೀನಿ, ಆಮೇಲೆ ಫ್ರೀಲ್ಯಾನ್ಸಿಂಗ್ ಮಾಡ್ತೀನಿ ನಾನು. ಇವಾಗ ಸದ್ಯಕ್ಕೆ ಅಂದರೆ ಇವಾಗ ಸೀಸನ್ ಆಫ್ ಸೀಸನ್ ಅಲ್ವಾ, ಸೊ ನನಗೆ ಇವಾಗ ಸದ್ಯಕ್ಕೆ ಏನಿಲ್ಲ. ಬಟ್ ನನಗೆ ಕಮಿಂಗ್ ಡೇಸಲ್ಲಿ ಆರ್ಡರ್ಸ್ ಇದೆ.
ಹಾಂ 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 ಹಾಂ
ಇದು ನೀವು ಎಲ್ಲಿಂದ ಫೋನ್ ಮಾಡ್ತಿರೋದು?
ಹೇಳ್ತೀನಿ ಮೇಡಮ್. ಏನಂತಂದರೆ ಇದು ನಿಮ್ಮ ಮನೇಲಿ ಯಾವ್ದಾದ್ರು ಪೆಟ್ಸ್ ಹಾಕಿದ್ದೀರಾ?
ಇಲ್ಲ.
ಓಕೆ, ಅದ ಅಂದರೆ ಪೆಟ್ ಸ್ವಲ್ಪ ಪ್ರಾಣಿಗಳನ್ನೇನಾದ್ರು ಹ್ಯಾಂಡ್ಲ್ ಮಾಡೋಕೆ ನಿಮ್ಗೆ ಸ್ವಲ್ಪ ಬರುತ್ತಾ ಏನಾದರೂ?
ಯಾಕೆ? ಇಲ್ಲ, ನಾನು make up artist, ನಾನು ಇದಲ್ಲ, ಪೆಟ್ಟಿದು ಇದು ಮಾಡಲ್ಲ, ನಾನು make up artist.
ಅಲ್ಲಲ್ಲ, ಅದೇ ಅದೇ ಮೇಡಮ್, ಅದಕ್ಕೆ ಸ್ವಲ್ಪ ಈ ಈ ಇವೆಂಟ್ಗೆ ಸ್ವಲ್ಪ ಟೂ ಇನ್ ಒನ್ ಥರ ಬೇಕಾಗತ್ತೆ ನಮಗೆ.
ಹಾಂ ಹಾಂ. ಇಲ್ಲ ಇಲ್ಲ, ನಾನು only I'm certified makeup artist. ನಾನು ಮೇಕಪ್ ಅಷ್ಟೇ ಮಾಡೋದು, ಬೇರೆ ಕೆಲಸ ಮಾಡಲ್ಲ.
ಹಾಂ ಹಾಂ ಹಾಂ
ಓಕೆ, ಏನಾದರೂ ಬೇರೆ ಏನಾದರೂ ಇನ್ಫಾರ್ಮೇಷನ್ ಇದೆಯಾ?
ಇನ್ಫಾರ್ಮೇಷನ್ ಅಂದರೆ ಅದೇ ಮೇಡಮ್, ಏನಂತಂದರೆ ಈ ಇವೆಂಟ್ ಬಂದು ಪರ್ಟಿಕ್ಯುಲರಾಗಿ ನಾವು ಸಂಕ್ರಾಂತಿಗಲ್ವ ಮಾಡ್ತಿರೋದು.
ಹ್ಞೂ ಹ್ಞೂ ಓಕೆ.
ಈ ದನಗಳಿಗೆ, ಹಸುಗಳಿಗೆ ಮತ್ತು ಕೋಳಿ ಕುರಿಗಳಿಗೆ ಅವುಗಳಿಗೆ ಸ್ವಲ್ಪ ಚೆನ್ನಾಗಿ ಮೇಕಪ್ ಮಾಡಬೇಕು.
ಹ್ಞೂ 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 ಯಾರು ನೀವು?
ಅನಿಲ್ ಅಂತ ಹೇಳಿದ್ನಲ್ಲ ಮೇಡಮ್.
ಹಾಂ, ಓಕೆ. ನೀವು ಫಸ್ಟು ನಿಮ್ಮದು ಬ್ರೈನ್ ಸರಿಯಾಗಿದೆಯಾ ಅಂತ ಹಾಸ್ಪಿಟ್ಲ್ ಹೋಗಿ ಚೆಕ್ ಮಾಡಿಸಿ. ಓಕೆ.
ಯಾವ ಯಾವ ಕಡೆ, ರೈಟ್ ಸೈಡಾ ಲೆಫ್ಟ್ ಸೈಡಾ?
ಹಲೋ.
ಅಲ್ಲ ಮೇಡಮ್, ನೆನ್ನೆ ನೀವು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಬಿಟ್ಟು ಇವತ್ತು ಇಷ್ಟು ಬೇಗ ಕೋಪ ಮಾಡ್ಕೊಂಬಿಟ್ರೆ ಹೆಂಗೆ ನೀವು?
ಅಲ್ಲ, ನೀವು make up artist ಅಂತ ಮೇಕಪ್ಗೆ ಬೇಕು ಅಂತ ಹೇಳಿ, ಇವೆಂಟ್ ಇದೆ ಅಂತ ಹೇಳಿ ನೀವು ದನ ಕರುಗಳಿಗೆ ಮೇಕಪ್ ಮಾಡ್ತೀರಾ ಅಂತ ಕೇಳ್ತೀರಲ್ಲ, ನಿಮ್ಗೆ ತಲೆ ಸರಿ ಇಲ್ವಾ?
ಅಲ್ಲ, ತಲೆ ಕರೆಕ್ಟಾಗಿದೆ, ಅದಕ್ಕೆ ನಿಮ್ಮ ಬರ್
ನೀವು ಯಾರು? ನಿಮ್ಗೆ ನಂಬರ್ ಯಾರು ಕೊಟ್ಟಿದ್ದು? ನಾನು ಈ ನಂಬರ್ನ ಹಾಕೇ ಇಲ್ಲ, ಯಾಕೆ ಸುಳ್ಳು ಹೇಳ್ತೀರಾ? ನನಗೆ ಕುಮಾರ್ ಅಂತ ಯಾರೂ ಪರಿಚಯ ಇಲ್ಲ.
ನಾನು ಕುಮಾರ್ ಅಂತ ಎಲ್ಲಿ ಹೇಳಿದೆ ನಾನು? ನಾನು ಅನಿಲ್ಲು.
ಹೌದು, ನೀವು ಹೇಳಿದ್ರಲ್ಲ, ನೀವು ಅನಿಲು, ನಿಮ್ಮ ಕುಮಾರ್ ಅಂತ ಯಾರೋ ನಂಬರ್ ಕೊಟ್ಟರು ಅಂತ.
ಹೌದು. ಅಲ್ಲ ಮೇಡಮ್, ಸರಿ ಕರೆಕ್ಟು ಆಯಿತು, ಹೋಗ್ಲಿ ಬಿಡಿ.
ನನಗೆ ಕುಮಾರ್ ಅಂತ ಪರಿಚಯನೇ ಇಲ್ಲ. ನಿಮಗೆ ಅಲ್ಲ, ನೀವು ಇದೇ ಥರ ಮಾತಾಡಿದರೆ ನೀವು ಪೊಲೀಸ್ ಸ್ಟೇಷನಿಗೆ ಬನ್ನಿ, ನಾವು ಅಲ್ಲೇ ಮಾತಾಡೋಣ.
ಹೋ
ದನ ಕರುಗಳಿಗೆ, ಕೋಳಿಗಳಿಗೆ ನಾನೆಲ್ಲ ಮೇಕಪ್ ಮಾಡ್ತೀನಿ, ಅಲ್ಲೇ ಬನ್ನಿ ಪೊಲೀಸ್ ಸ್ಟೇಷನ್ಗೆ, ಓಕೆನಾ?
ಸ್ಟೇಷನ್ ಅಲ್ಲ, ನೀವು ಬರ್ಡೇ ಮಾರ್ನಿಗೆ ಇದೇಕೆ ಇಷ್ಟೊಂದು ಕೋಪ ಮಾಡ್ಕೋತೀರಾ? ನೆನ್ನೆ ತಾನೇ ಬರ್ಡೇ. ಬನ್ನಿ, ನೀವು ನಂಬರ್ ಯಾರು ಕೊಟ್ಟರು ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸೋಣ. ಕಮ.
ಹಲೋ.
ನಮಸ್ಕಾರ ನಮಸ್ಕಾರ ರಶೀದ್ ಅವರೇ, rj sunil ಅಂತ ಮಾತಾಡೋದು.
ಹಾಂ ನಮಸ್ತೆ. ಹಾಂ ಹೇಳಿ.
ಏನು ನಿಮ್ಮ ಫ್ರೆಂಡ್ಗೆ ಮೂಗುನ್ ತುದಿಲೇ ಕೋಪ ಇರುತ್ತಲ್ಲ, ಪೊಲೀಸ್ ಸ್ಟೇಷನ್ಗೆ ಕರೀತಾರಲ್ಲ ಡೈರೆಕ್ಟಾಗಿ.
ಹಾಂ, ಅವಳು ಹಾಗೆ ಸ್ವಲ್ಪ ಕೋಪ ಜಾಸ್ತಿ ಅವಳಿಗೆ.
ಈಗ ಅವ್ರಿಗೆ ಕಾನ್ ಕಾಲ್ ಹಾಕ್ತೀರಾ?
ಹಾಂ, ಓಕೆ ಓಕೆ.
ನೀವು ಯಾವ ವ್ಯಕ್ತಿಯ ಜೊತೆ ಮಾತನಾಡುತ್ತಿರುವಿರೋ?
ಹಲೋ.
ಹಾಂ ಹಲೋ.
ಹಾಂ ಹಲೋ, ಹೇಳಿ.
ಹಾಂ ಆಯಿತಾ, ಕ್ಲಾಸ್ ಆಯಿತಾ?
ಏನು ನೀನು ಯಾರಿಗಾದರೂ ನನ್ನ ನಂಬರ್ ಕೊಟ್ಟಿದ್ಯಾ?
ಇಲ್ಲ.
ಏ, ಯಾರೋ ಫೋನ್ ಮಾಡಿ ಒಟ್ರಾಸಿ ಮಾತಾಡ್ತಿದ್ದಾರೆ, ಬಾಯಿಗೆ ಬಂದ ಹಾಗೆ.
ಎಂತ?
ಯಾರೋ ಫೋನ್ ಮಾಡಿ ತಲೆ ಬುಡ ಇಲ್ಲದೆ ಮಾತಾಡ್ತಿದ್ದಾರೆ.
ಯಾರು?
ಯಾರು ಅಂತ ಗೊತ್ತಿಲ್ಲ, ಒಬ್ಬ ಗಂಡಸು, ಯಾರು ಅಂತ ಗೊತ್ತಿಲ್ಲ, ಹುಚ್ಚರಾಗಿ ಮಾತಾಡ್ತಿದ್ದಾನೆ. ನಾನು ಅನ್ಕೊಂಡ್ರೆ ಗೊತ್ತಿಲ್ಲ ಎಲ್ಲಿ ಅವನು ಅಂತ.
ಎಲ್ಲಿ ಅವರಂತೆ?
ಮೇಕಪ್ ಆರ್ಟಿಸ್ಟಾ, ದನ ಕರುಗಳಿಗೆ ಮೇಕಪ್ ಮೇಕಪ್ ಮಾಡ್ತೀರಾ ಬನ್ನಿ ಅಂತ ಕರೀತಾ ಇದ್ದಾನೆ.
ಯಾರು ಕೊಟ್ಟದ್ದು ನಂಬರು?
ಗೊತ್ತಿಲ್ಲ, ನಾನು ಅನ್ಕೊಂಡೆ ಇವ್ರು ಯಾರೋ ನಂಬರ್ ಕೊಟ್ರೇನೋ ಅಂತ. ನಾನು ಕ್ಲಾಸಲ್ಲಿದ್ದೇನೆ.
ಇಲ್ಲ. ಹೌದಾ?
ಹ್ಞೂ, ಅದು ಇದು ಲ್ಯಾಂಡ್ಲೈನು ಅಲ್ವಾ?
ಲ್ಯಾಂಡ್ಲೈನಿಂದ ಕಾಲ್ ಮಾಡಿದ್ದಾ?
ಹಾಂ ಹೌದು, ಅದೇ ನಂಬರ್ ಥರ ಇದೆ, ಅದೇ ಏಟ್ ಟು ಒನ್ ಫಸ್ಟಿಗೆ ಇದು ಇದು ಎಸ್ ಟಿ the code.
ಹೆಸರು ಹೇಳಿಲ್ವಾ?
ಅನಿಲ್ ಅದೇ ಹೆಸರು ಅವಂದಲ್ಲ, ಅದು ಯಾರು?
ಎಲ್ಲಿಂದ ಹೇಳು?
ಹಾಂ, ಅದೇ ಅದೇ ನಾನು ಹೇಳಿದ್ರೆ ಅವ್ನು ಕರೆಕ್ಟ್ ಬ್ಯಾಂಗ್ಳೂರ್ ಅಂತ ಹೇಳ್ತಿದ್ದೆ.
ಎಲ್ಲಿಂದ ಹೇಳು? ಅವ್ ನೀನು ಲಾಸ್ಟ್ ಟೈಮ್ ಹೋಗಿದ್ಯಲ್ಲ?
ಅಲ್ಲ, ಅವನಿಗೆ ನನ್ನ ಹೆಸರು ಗೊತ್ತು, ನನ್ನ ನಿನ್ನೆ ಬರ್ಡೇ ಅಂತನೂ ಗೊತ್ತು. ನನ್ನ ಹೆಸರು ಗೊತ್ತು ಅವನಿಗೆ.
ಹಾಂ, ಯಾರಾಗೆ?
ನೀವು ನಿನ್ನೆ ಬರ್ಡೇ ಮಾಡಿಬಿಟ್ಟು ಕೋಪ ಮಾಡ್ಕೋತಿದ್ದೀರಾ ನನ್ನ ಮೇಲೆ ಅಂತೆ.
ನಿನ್ನ Instagram ನೋಡಿ ಮಾಡಿದ್ದ?
Instagram ನಾನು ಈ ನಂಬರೇ ಹಾಕಲಿಲ್ಲ ರಶೀದಾ, ನಾನು ಹಾಕಿದ್ದು ಹೊಸ ನಂಬರು.
ಹಾಂ, ಹೌದಾ? ಬೇರೆ ಎಂತ ಹೇಳಿದ್ರು?
ಇರು.
ಕಟ್ ಮಾಡಿ.
ಹಾಂ ಹಾಗೆ ಏನಾಯಿತು, ಏನು ನೀನು ಫೋನ್ ಮಾಡ್ದಲ್ಲ?
ಅಲ್ಲ, ಅವ್ರು ಫೋನ್ ಮಾಡಿದ್ದು ನನ್ನಿಂದ, ನೀವು ಯಾಕೆ ಅಲ್ಲಿ ನನ್ನ ಜೊತೆ ಉರಿ ಉರಿ ಅಂತ ಉರಿತಾ ಇದ್ರಿ? ಇಲ್ಲಿ ನೋಡಿದ್ರೆ ಇಷ್ಟು ಕಾಮಾಗಿ ಮಾತಾಡ್ತಿದ್ದೀರಿ.
ಯಾರು ಏ ಯಾರು ನೀವು? ಅಂಕಲಿಂದ ಫೋನ್ ಮಾಡ್ತಿದ್ದು. ಹಲೋ, ಏ ನಾನು ಕಂಪ್ಲೇಂಟ್ ಕೊಡ್ಲಿಕ್ಕಿದ್ದೆ ನಿಜ, ನಾನೀಗ ಇನ್ಫಾರ್ಮ್ ಮಾಡಿದ್ದೆ.
ಹಲೋ,
ನೀವು ಯಾರು?
ಆ್ಯಕ್ಚುಲಿ ರಾಧಿಕಾ ರಾವ್ ಅವರೇ, ನಿಮ್ಮ ಜೊತೆ ಮಾತಾಡ್ತಿರೋ ನನ್ನ ಹೆಸರು rj sunil ಅಂತ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಸುನೀಲ್ ಹಲೋ ದೇವ್ರೆ, ಖುಷಿ ಆಯ್ತು ಫಸ್ಟಿಗೆ, ಆಮೇಲೆ ತುಂಬಾ ಸಿಟ್ಟು ಬಂತು.
ಹಾಂ, ಹಲೋ.
ಯಾರಿದು ತಲೆ ಸರಿ ಇಲ್ದಿರೋ ದನ ಕರುಗಳಿಗೆ ಮೆಸೇಜ್ ಮೇಕಪ್ ಮಾಡು ಅಂತ. ಅಯ್ಯೋ ದೇವ್ರೆ, ಎಲ್ಲ ನಾನೆಲ್ಲ ಹೇಳಿ ಬಿಟ್ಟಿದ್ದೆ.
ಆ,
ಇವಾಗ ಸ್ಟೇಷನ್ಗೆ, ಇಂದಿರಾನಗರ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋದನ್ನ ಬಾಕಿ.
ಅಯ್ಯಪ್ಪ ನೋಡಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.